ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇವತ್ತು ಬುಧವಾರ, ಟೈಮ್ ಆಗಲೇ ಇವಾಗ 12:45 ಆಗೈತೆ ನೋಡ್ರಿ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ವ್ಲಾಗ್ ಮಾಡಬಾರ್ದಂತ ಅಂದ್ಕೊಂಡಿದ್ನಿ. ಸ್ವಲ್ಪ ನನಗೆ ಯಾಕೋ ತಲೆನೋವು ಬಂದಿತ್ತು ಮತ್ತು ಗಂಟ್ಲು ನೋವಾಗಿತ್ತು, ಸ್ವಲ್ಪ ಲೈಟಾಗಿ ನೆಗಡಿನೂ ಆಗಿತ್ತು. ಅಂದ್ಕೊಂಡು ವ್ಲಾಗ್ ಮಾಡಬಾರ್ದು ಇವತ್ತು, ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ. ಆದರೂ ಯಾಕೋ ಮತ್ತೊಂದು ದಿವಸ ವೇಸ್ಟ್ ಆಗ್ತದಲ್ಲ ಅಂತೇಳಿ ಮತ್ತೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ ನೋಡಿರಿ. ನಾನಿವಾಗ ಅಡುಗೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇವತ್ತು ಜಾಸ್ತಿ ಎಲ್ಲ ಅಡುಗೆ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ ನಾನು. ಬೆಳಗ್ಗೆ ನಾಷ್ಟಕ್ಕೆ ಸಾಬುದಾನಿ ಒಗ್ಗರಣೆ ಮಾಡಿದ್ನಿ, ಮತ್ತು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಮಾಡಿದ್ದೀನಿ, ಬ್ಯಾಳೆ ಸಾರು ಅನ್ನ ಮಾಡಿದ್ದೀನಿ, ಮತ್ತು ಸ್ವಲ್ಪ ರಾಗಿ ಅಂಬ್ಲಿ ಮಾಡಿದ್ನಿ. ನಮ್ಮ ಮನೆಯವರು ಹೀಟ್ ಆಗೈತೆ ಅಂತ ಹೇಳತ್ತಿದ್ರಲ್ಲ, ಹಾಗಾಗಿ ಸ್ವಲ್ಪ ರಾಗಿ ಅಂಬ್ಲಿ ಮಾಡೀನಿ ಅವ್ರಿಗೆ ತೊಗೊಂಡು ಹೋಗಕ್ಕೆ. ನಾಷ್ಟ ಮಾಡಿ ಎಲ್ಲ ಕೆಲಸ ಮುಗ್ಸೇನಿ ನೋಡ್ರಿ. ಪಾತ್ರೆ ತೊಳೆದೀನಿ, ಕಸ ಗುಡಿಸಿ, ಮನೆ ಒರೆಸಿ ಎಲ್ಲ ಮಾಡಿ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇನ್ನು ಸಾನ್ವಿನ ಕರ್ಕೊಂಡು ಬಂದಾದ್ಮೇಲೆ ಮಧ್ಯಾಹ್ನದ ಹೊತ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಅದಾವು, ಅವನ್ನ ಮಾಡ್ಕೋಬೇಕು. ಬರ್ರಿ ಈಗ ಈ ವ್ಲಾಗ್ನ ಎಂಡ್ವರೆಗೂ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಈಗ ಸ್ಟಾರ್ಟ್ ಮಾಡೋಣ ಬರ್ರಿ. ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದು ಇವಾಗ ಆಕಿಗೆ ಊಟ ಮಾಡ್ಸಕತ್ತೀನಿ ನೋಡ್ರಿ. ಅಕ್ಕಿ ಯಾಕೋ ಇವತ್ತು ಸ್ಕೂಲಿಂದ ಬಂದ ತಕ್ಷಣ ನನಗೆ ನಿದ್ದೆ ಬರತೈತಿ ಅಂತ ಹೇಳತ್ತಳು. ಫಸ್ಟ್ ಆಕಿಗೆ ಊಟ ಮಾಡಿಸಿ ಮಲಗಿಸಿ ನಂತರ ನಾನು ಕೆಲಸಗಳನ್ನ ಮಾಡ್ಕೊಂಡ್ರಾತಂತೇಳಿ ಆಕಿಗೆ ಇವಾಗ ಊಟ ಮಾಡ್ಸಕತ್ತೀನಿ. ಮಧ್ಯಾಹ್ನದ ಮೇಲೆ ಇವತ್ತು ಸ್ವಲ್ಪ ಹುರಿಯೋ ಕೆಲಸ ಇದ್ದು, ಅಂದ್ರೆ ರವಾದೆಲ್ಲ ಮೊನ್ನೆ ಡಿಮಾರ್ಟಿಗೆ ಹೋದಾಗ ತೊಗೊಂಡು ಬಂದಿದ್ದೆಲ್ಲ, ಅವನ್ನೆಲ್ಲ ಸ್ವಲ್ಪ ಹುರಿದಿಟ್ಕೋಬೇಕಿತ್ತು. ಹಾಗಾಗಿ ಇವತ್ತು ಮಧ್ಯಾಹ್ನ ನಾನು ಆ ಕೆಲಸಗಳನ್ನ ಮಾಡ್ಕೊಂಡ್ರಾತಂತೇಳಿ ಅಂದ್ಕೊಂಡಿದ್ನಿ. ಇವಾಗ ಒಂದಷ್ಟು ಕೆಲಸಗಳು ಇರ್ತಾವಲ್ಲ, ಅವನ್ನ ನಾನು ಡಿವೈಡ್ ಮಾಡ್ಕೊಂಡಿರ್ತೇನೆ. ಇವತ್ತಿನ ದಿವಸ ಇದನ್ನು ಮಾಡ್ಕೋಬೇಕು, ಇವತ್ತಿನ ದಿವಸ ಇದನ್ನು ಮಾಡ್ಕೋಬೇಕು ಅಂತೇಳಿ. ಹಾಗಾಗಿ ಅವತ್ತಿನ ದಿವಸ ಅವತ್ತು ಎಷ್ಟೊತ್ತಾದರೂ ಆಯಿತು, ಒಟ್ಟಿನಲ್ಲಿ ಅವತ್ತಿನ ದಿವಸ ಅವತ್ತು ನಾನು ಮುಗಿಸಿ ಬಿಡ್ತೇನೆ. ಹಾಗಾಗಿ ನನಗೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳಕ್ಕೆ ಈಸಿ ಆಗ್ತತಿ. ಇವತ್ತು ಅಷ್ಟೇ ಅಡುಗೆ ಕೆಲಸನೂ ಜಾಸ್ತಿ ಇರಲಿಲ್ಲಲ್ಲ, ಹಾಗಾಗಿ ಬೇಗ ಎಲ್ಲ ಬೆಳಗ್ಗೆ ಅಡುಗೆ ಕೆಲಸ ಎಲ್ಲ ಮುಗಿಸಿದ್ನೆಲ್ಲ. ಮಧ್ಯಾಹ್ನ ಸಾನ್ವಿ ಮಲಗಿದ ಮೇಲೆ ಇನ್ನೇನು ನನಗೇನು ಕೆಲಸ ಇಲ್ಲ. ಸ್ಟಿಚಿಂಗ್ ಮಾಡೋದಿತ್ತು, ಆದ್ರೆ ನಾನು ಅಂಗಡಿಗೆ ಹೋಗಿ ಸ್ವಲ್ಪ ಲೈನಿಂಗ್ ಎಲ್ಲ ತೊಗೊಂಡು ಬರಬೇಕಿತ್ತು. ಮೊನ್ನೆ ಹೋಗಿದ್ನಿ ತರಕ, ಆದ್ರೆ ನನಗೆ ಬೇಕಾಗಿರೋ ಕಲರ್ ಲೈನಿಂಗ್ ಸಿಗಲಿಲ್ಲ ಅಲ್ಲಿ. ಹಾಗಾಗಿ ಇವತ್ತು ಅಂದ್ಕೊಂಡಿದ್ನಿ ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸ್ಕೊಂಡ್ರಾತು, ಸ್ಯಾಟರ್ಡೆ ಸಂಡೇ ಹೋಗಿ ಲೈನಿಂಗ್ ತೊಗೊಂಡು ಬಂದು ಮತ್ತು ಹೊಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ರಾತು ಅಂತೇಳಿ. ನಾನು ಮುಂಚೆ ಮಧ್ಯಾಹ್ನ ಎಲ್ಲ ಮಲಗ್ತಾ ಇದ್ನಿ, ಆದ್ರೆ ಇವಾಗ ನೋಡ್ರಿ ಇತ್ತೀಚೆಗೆ ನಾನು ಮಧ್ಯಾಹ್ನ ಮಲಗೋದ ಬಿಟ್ಬಿಟ್ಟೇನಿ. ತೀರಾ ಏನೋ ಹುಷಾರಿಲ್ಲ, ಏನೋ ಭಾಳ ಸುಸ್ತಾಗತ್ತೈತಿ, ಆಗ್ತಾನೇ ಇಲ್ಲಪ್ಪ ಅನ್ನುವಾಗಷ್ಟ ನಾನು ಮಧ್ಯಾಹ್ನ ಮಲಗ್ತೇನೆ. ಇಲ್ಲಾಂದ್ರೆ ಡೈಲಿ ಮಲಗಲೇಬೇಕು, ಕೆಲಸ ಮುಗಿದ್ಮೇಲೆ ಏನೂ ಕೆಲಸ ಇಲ್ಲ, ಮಲಗಬೇಕು ಅಂತ ಏನಿಲ್ಲ, ನಾನು ಮಲಗಂಗಿಲ್ಲ. ಈ ರೀತಿ ಕೆಲಸಗಳನ್ನ ಹುಡಿಕೊಂಡು ಹುಡಿಕೊಂಡು ಮಾಡತ್ತಿರ್ತೇನೆ. ಯಾಕಂತಂದ್ರೆ ಇವಾಗ ನಾವು ಮನೇಲಿ ಒಬ್ಬೊಬ್ಬರೇ ಇರ್ತೀವಿ, ಎಲ್ಲ ಕೆಲಸಗಳನ್ನ ನೋಡಿ ಮಾಡ್ಕೋಬೇಕು ನಾವು. ಇಲ್ಲಾಂದ್ರೆ ಮನ್ಯಾಗ ಇನ್ನೊಬ್ರು ಯಾರು ಇದ್ರಂದ್ರೆ ಅವ್ರೊಂದು ಮಾಡ್ರೆ ನಾವೊಂದು ಮಾಡ್ರೆ ನಡಿತೈತಿ. ಆದ್ರೆ ಒಬ್ಬರೇ ಇರೋದ್ರಿಂದ ನೋಡ್ರಿ ಎಲ್ಲನೂ ನಾವು ಮಾಡ್ಕೋಬೇಕು.
ಇವಾಗ ಈ ರವೆ ಎಲ್ಲ ನಾವು ಹುರಿದನ ಹಾಗೆ ಇಟ್ಬಿಟ್ಟಿವಿ ಅಂತಂದ್ರೆ ಇದ್ರೊಳಗೆಲ್ಲ ಹುಳ ಆಗಿಬಿಡ್ತಾವೆ ಮತ್ತು ಅದು ಸುಮ್ಮನೆ ವೇಸ್ಟ್ ಆಗಿಬಿಡ್ತೈತಿ. ಇವಾಗ ದುಡ್ಡು ಖರ್ಚು ಮಾಡಿ ತೊಗೊಂಡು ಬಂದಿರ್ತೀವಿ ನಾವು, ಒಂದು ತಿಂಗಳವರೆಗೂ ನಾವು ಅದನ್ನು ಯೂಸ್ ಮಾಡ್ತೀವಿ ಅಂತೇಳಿ ಹಂಗೆ ನಾವು ಡಬ್ಬಿ ಒಳಗೆ ಹಾಕಿಟ್ಟಿವಿ ಅಂದ್ರೆ ಅದ್ರೊಳಗೆ ಬೇರೆ ಕಬರ್ಡ್ ಒಳಗೆ ಇಟ್ಟಿರ್ತೇವಲ್ಲ, ಈಗ ಅದು ಇನ್ನೂ ಒಳಗಡೆ ಬಾಗಿಲು ಹಾಕಿರ್ತೇವೆ, ತಂಪು ಜಾಸ್ತಿ ಆತಂದ್ರೆ ಇನ್ನೂ ಸ್ವಲ್ಪ ಹುಳ ಜಾಸ್ತಿ ಆಗಿಬಿಡ್ತಾವೆ. ಹಾಗಾಗಿ ನಾನು ಒಂದು ಸರಿ ಏನು ರವೆ ತೊಗೊಂಡು ಬನ್ನಿ ಅಂದ್ರೆ ಈ ರೀತಿ ಎಲ್ಲನೂ ಹುರಿದಿಟ್ಕೊಂಡ್ಬಿಡ್ತೇನೆ. ಈ ಹುರಿಯುವಾಗ ನಾವು ಇದಕ್ಕೆ ಎಣ್ಣೆ ಎಲ್ಲ ಏನು ಹಾಕಬಾರ್ದು, ಹಂಗೆ ನಾನು ಹುರಿದಿಡಬೇಕು. ಆವಾಗ ಇದಕ್ಕೆ ಯಾವುದೇ ಥರ ಹುಳ ಆಗೋದಿಲ್ಲ ನೋಡಿರಿ. ಆರಾಮಾಗಿ ನಾವು ಒಂದು ತಿಂಗಳವರೆಗೂ ಡೈರೆಕ್ಟಾಗಿ ಇವಾಗ ನಾವು ಉಪ್ಪಿಟ್ಟು ಮಾಡ್ತೀವಿ ಅಂದ್ರೆ ಡೈರೆಕ್ಟಾಗಿ ರವೆ ಹಾಕಿ ಉಪ್ಪಿಟ್ಟು ಮಾಡ್ಕೊಂಬಿಡ್ಬೋದು. ಆವಾಗ ಇನ್ನೊಂದು ಸಾರಿ ಹುರಿಯೋ ಅವಶ್ಯಕತೆ ಇರೋದಿಲ್ಲ, ಹುಳನೂ ಆಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ರವೆ ಮೀಡಿಯಮ್ ರವಾನ ತೊಗೊಂಡು ಬಂದಿರ್ತೇನೆ ಮತ್ತು ಬನ್ಸಿ ರವೆನೇ ತೊಗೊಂಡು ಬಂದಿರ್ತೇನೆ. ಎರಡೂ ರವಾನೂ ಅಷ್ಟೇ ನಾನು ಹುರಿದು ಇಟ್ಕೊಂಡ್ಬಿಡ್ತೇನೆ. ಸಣ್ಣ ರವಾನು ನಾನು ಸ್ವಲ್ಪ ಜಾಸ್ತಿ ತೊಗೊಂಡು ಬಂದೀನಿ ಈ ಮಂತ, ಇಲ್ಲಾಂದ್ರೆ ಜಾಸ್ತಿ ತರಂಗಿಲ್ಲ, ಅಷ್ಟೇ 1 kg ತೊಗೊಂಡು ಬಂದಿರ್ತೇನೆ. ಈ ಸಾರಿ ಸ್ವಲ್ಪ ಜಾಸ್ತಿ ತೊಗೊಂಡು ಬಂದೀನಿ, ಯಾಕಂತಂದ್ರೆ ಇವಾಗ ಸಜ್ಜಕದ ಹೋಳ್ಗೆ ಎಲ್ಲ ಮಾಡ್ತೀವಲ್ಲ, ಆವಾಗ ಮತ್ತೊಂದು ಸಾರಿ ತರಬೇಕಾಗ್ತತಿ ಅಂಥೇಳಿ. ಈ ರೀತಿ ಮನ್ಯಾಗ ಏನಾರ ಇತ್ತಂದ್ರೆ ನಮಗೆ ಬೇಕಾದಾಗ ನಾವು ಏನು ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ನಾನು ಸ್ವಲ್ಪ ಎಕ್ಸ್ಟ್ರಾನ ತೊಗೊಂಡು ಬಂದೀನಿ ಈ ಸಾರಿ. ಎಲ್ಲನೂ ಹುರಿದೆ ನೋಡಿರಿ. ಸ್ವಲ್ಪ ಆರಕ್ಕೆ ಇಡಾಕತ್ತೀನಿ, ಯಾಕಂದ್ರೆ ಹಂಗೆ ನಾವು ಡಬ್ಬಿ ಒಳಗೆ ಹಾಕಿಟ್ಟಿವಿ ಅಂತಂದ್ರೆ ಅದು ಮತ್ತೆ ಹುಳ ಆಗ್ತಾವೆ ಮತ್ತು ಒಂಥರ ಸ್ಮೆಲ್ ಬಂದಂಗೆ ಆಗ್ತೈತಿ. ಅದಕ್ಕಾಗಿ ಎಲ್ಲ ಸ್ವಲ್ಪ ಗಾಳಿಗೆ ಹಾಕಿ ಆಮೇಲೆ ನಾವು ಇದನ್ನು ಬಾಕ್ಸ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂಚೂರು ಹುಳ ಆಗಂಗಿಲ್ಲ ನೋಡಿರಿ. ಬೇಕಂದ್ರೆ ನೀವು ಟ್ರೈ ಮಾಡಿರಿ. ಮತ್ತು ಎಣ್ಣೆ ಎಲ್ಲ ಹಾಕಿ ಹುರಿಯಕ್ಕೆ ಹೋಗ್ಬೇಡ್ರಿ, ಹಂಗೆ ನಾನು ಹುರಿರಿ. ಇವಾಗ ಎರಡೂ ಥರ ರವಾನೆಲ್ಲ ನಾನು ಹುರ್ಕೊಳಕತ್ತೀನಿ. ಮತ್ತು ಮಧ್ಯಾಹ್ನ ಮಲಗಿದ್ದೀವಿ ಅಂತಂದ್ರೆ ರೆಸ್ಟ್ ಅಂತೂ ಆಗ್ತತಿ, ಆದ್ರೆ ನಮ್ದು ವೆಯ್ಟ್ ಜಾಸ್ತಿ ಆಗ್ತತಿ. ಮಧ್ಯಾಹ್ನ ನಾವು ಮಲ್ಕೊಂಡಿವಿ ಅಂದ್ರೆ ಊಟ ಮಾಡಿದ ತಕ್ಷಣ ನಾವು ಮಲಗಿರೋ ವೆಯ್ಟ್ ಜಾಸ್ತಿ ಆಗಿಬಿಡ್ತತಿ. ಇವಾಗ ಬೆಳಗ್ಗೆ ರೊಟೀನ್ ಇರ್ತೈತೆ ನಮ್ದು, ಅದನ್ನು ಬೇಗ ಬೇಗ ಮುಗಿಸಿ ನಾವು ಮಲಗಿರ ಅಲ್ಲಿ ಟೈಮು ವೇಸ್ಟ್ ಆಗಿಬಿಡ್ತತಿ. ಈ ರೀತಿ ಕೆಲಸಗಳೆಲ್ಲ ಏನಿರ್ತಾವಲ್ಲ ಇವೆಲ್ಲ ಉಳ್ಕೊಂಬಿಡ್ತಾವೆ ನೋಡ್ರಿ. ಹಂಗೆ ಇವ್ನ ಮಾಡಕ್ಕೆ ಮತ್ತು ಬೇರೆ ಟೈಮ ಸಿಗಂಗಿಲ್ಲ, ಯಾಕಂದ್ರೆ ಬೆಳಗ್ಗೆ ಅಡುಗೆ ಮಾಡೋದು, ನಾಷ್ಟ ಮಾಡೋದು, ಗುಡಿಸೋದು, ಒರೆಸೋದು, ಎಷ್ಟೊಂದು ಕೆಲಸ ಇರ್ತಾವೆ ಮನ್ಯಾಗ. ಅವನ್ನೆಲ್ಲ ಮಾಡಿ ಮತ್ತು ಇವನ್ನೆಲ್ಲ ಮಾಡ್ಕೊಳಕ್ಕೆ ಟೈಮ್ ಸಿಗಂಗಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನದ ಹೊತ್ತು ಮಲಗೋದು ಬಿಟ್ಟು ಈ ರೀತಿ ಕೆಲಸಗಳನ್ನೆಲ್ಲ ಮಾಡ್ಕೊಂಡಿವಿ ಅಂತಂದ್ರೆ ನಮಗೂ ಆರಾಮಾಗಿ ಎಲ್ಲ ಅಡುಗೆ ಎಲ್ಲ ಮಾಡುವಾಗ ಬೇಗ ನಾವು ತೊಗೊಂಡು ಯೂಸ್ ಮಾಡ್ಕೋಬೋದು ಮತ್ತು ಯಾವುದೂ ಹಾಳಾಗಂಗಿಲ್ಲ. ಇವಾಗ ಈ ರೀತಿ ನಾವೆಲ್ಲ ತಂದು ತಂದು ಹಾಳು ಮಾಡಿದ್ದೀವಿ ಅಂದ್ರೆ ಅಲ್ಲಿ ರೊಕ್ಕ ವೇಸ್ಟ್ ಆಗ್ತಾವೆ. ಅದಕ್ಕಾಗಿ ಈ ರೀತಿ ನೋಡಿರಿ ನಾವು ಮನ್ಯಾಗ ಎಲ್ಲನೂ ನೋಡ್ಕೊತ ಇರಬೇಕು. ಆವಾಗವಾಗ ಹಿಟ್ಟುಗಳು ಅಷ್ಟೇ ನಾವು ವಾರಕ್ಕೊಂದು ಸರಿ ಚೆಕ್ ಮಾಡ್ಕೊತ ಇರಬೇಕು, ಹುಳಾಗಿದಾವೋ ಇಲ್ಲೋ, ಏನಾಗೈತಿ ಅಂತ ನೋಡಿ ನಾವು ಎಲ್ಲ ಸಾನ್ಗಿಗೆ ಹಾಕೋದಿದ್ರೆ ಹಾಕಿ ಇಟ್ಕೋಬೇಕು. ಮತ್ತು ಪಲ್ಯಕ್ಕೆ ನಾನು ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿ ಹಾಕ್ತೀನಲ್ಲ, ಅವು ಎಲ್ಲ ಖಾಲಿಯಾಗಿದ್ದು. ಹಾಗಾಗಿ ಇವತ್ತು ಹೆಂಗೂ ಅವನ್ನೆರಡು ರವೆ ಹುರಿಬೇಕಂತ ಅಂದ್ಕೊಂಡಿದ್ನಿ, ಅವನು ಬೇಗ ಹುರಿದ್ಬಿಟ್ನಲ್ಲ, ಅದಕ್ಕಾಗಿ ಅವನ್ನೆರಡು ಹುರಿದು ಮಿಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಪಲ್ಯ ಮಾಡುವಾಗೆಲ್ಲ ಬೇಗ ಬೇಗ ನಾವು ಯೂಸ್ ಮಾಡ್ಕೋಬೋದು ಅಂತೇಳಿ ಗುರೆಳ್ಳು ಮತ್ತು ಕಡಲೆ ಬೀಜನೂ ಅಷ್ಟೇ ಹುರಿದು ಸ್ವಲ್ಪ ಹೊತ್ತು ಇವನು ಗಾಳಿಗೆ ಬಿಡಬೇಕು. ಇವು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕು ನೋಡಿರಿ. ಬಿಸಿ ಇದ್ದಾಗ ನಾವು ಮಿಕ್ಸಿಗೆ ಹಾಕಿದ್ದು ಅಂದ್ರೆ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಆದಂಗೆ ಆಗಿಬಿಡ್ತತಿ, ಭಾಳ ದಿವ್ಸ ಬರಂಗಿಲ್ಲ. ಹಾಗಾಗಿ ಇವನು ಹುರಿದ ಸ್ವಲ್ಪ ಗಾಳಿಗೆ ಇಡಾಕತ್ತೀನಿ ನಾನು.
ಗುರೆಳ್ಳ ಇಲ್ಲಿ ಬೆಂಗಳೂರು ಸೈಡ ಸಿಗೋದ ಕಡಿಮೆ ನೋಡ್ರಿ. ನಾನು ನಮ್ಮೂರಿಂದ ತರಿಸಿದ್ದೇನೆ ಅವನ್ನ, ಒಂದು ಅರ್ಧ ಕೆಜಿ ತರಿಸಿದ್ನಿ. ಇವು ಲಾಸ್ಟ್ ನೋಡ್ರಿ, ಇಷ್ಟಾದ್ರೆ ಖಾಲಿ ಅದು. ಮತ್ತು ಯಾರ ಊರಿಗೆ ಹೋದ್ರಂದ್ರೆ ಮತ್ತೆ ತೊಗೊಂಡು ಬರ್ರಿ ಅಂತ ಹೇಳಬೇಕು, ಇಲ್ಲ ನಾವೇನಾದರೂ ಹೋದಿವಿ ಅಂದ್ರೆ ತೊಗೊಂಡು ಬರಬೇಕು ಗುರೆಳ್ಳ. ಬದ್ನಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯಕ್ಕೆಲ್ಲ ನೋಡ್ರಿ ಗುರೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಬೇಕೇ ಬೇಕು. ಎಲ್ಲನೂ ಹುರಿದು ಇವಾಗ ತಣ್ಣಗಾಕ ಬಿಟ್ಟೇನಿ. ಆಮೇಲೆ ನಾನು ಪೌಡ್ರ್ ಮಾಡ್ಕೋಬೇಕು. ಇವಾಗ ರವೆ ಎಲ್ಲ ನೋಡ್ರಿ ತಣ್ಣಗಾಗೈತಿ. ಇವ್ನ ಇವಾಗ ಡಬ್ಬಿಗೆ ಹಾಕಿ ಎತ್ತಿಟ್ಕೋಬೇಕು. ಮತ್ತು ನಾನು ಈಗ ಒಂದು ನಿನ್ನೆ ಅಲ್ಲಿ ಮೊನ್ನೆ ಒಂದು ವೀಡಿಯೋ ಹಾಕಿದ್ನಿ, ಪ್ರೆಗ್ನೆನ್ಸಿ ಇದು ಮತ್ತು ಡೆಲಿವರಿ ಸ್ಟೋರಿ ವಿಡಿಯೋ ಹಾಕಿದ್ನಿ. ಅದಕ್ಕಂತೂ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡಿದ್ರಿ, ನಮಗೂ 10 ವರ್ಷ ಆಯಿತು ಸಿಸ್ಟರ್ ಮಕ್ಕಳಿಲ್ಲ, 8 ವರ್ಷ ಆಯಿತು, 5 ವರ್ಷ ಆಯಿತು, ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ದೀವಿ ಮತ್ತು ಇನ್ನೂ ಮಕ್ಕಳಾಗತ್ತಿಲ್ಲ ಅಂತೆಲ್ಲ ಎಷ್ಟು ಜನ ಕಮೆಂಟ್ ಮಾಡಿದಾರೋ. ನನಗಂತೂ ಆ ಕಮೆಂಟೆಲ್ಲ ಓದಬೇಕಾದ್ರೆ ಒಂಥರ ಬೇಜಾರು ಭಾಳ ಆಯಿತು. ಯಾಕಂತಂದ್ರೆ ನಾನು ಆ ಸಿಚುವೇಶನ್ ಎಲ್ಲ ಫೇಸ್ ಮಾಡಿ ಬಂದಿರೋದ್ರಿಂದ ಇವಾಗ ಅವ್ರದ್ದು ಸಿಚುವೇಶನ್ ಯಾವ ರೀತಿ ಐತಂತೇಳಿ ನೆನೆಸ್ಕೊಂಡು ನನಗಂತೂ ಭಾಳ ಬೇಜಾರಾಯಿತು. ಆ ಡಾಕ್ಟ್ರ್ ಏನಾದರೂ ಇದ್ದಿದ್ರಂದ್ರೆ ನಾನಂತೂ ಅಲ್ಲೇ ಹೋಗಿನ ವೀಡಿಯೋ ಮಾಡ್ಕೊಂಡು ಬರ್ತಿದ್ನಿ. ಯಾಕಂದ್ರೆ ಆ ಡಾಕ್ಟ್ರ್ ನನಗೆ ಅಷ್ಟು ಕ್ಲೋಸ್ ಆಗಿದ್ದರು. ಆದ್ರೆ ಏನು ಮಾಡೋದು, ಆ ಡಾಕ್ಟ್ರು ತೀರ್ಕೊಂಡ್ರು. ಇವಾಗ ನನಗೆ ಎಷ್ಟು ಜನ ಮೆಸೇಜ್ ಮಾಡತ್ತಾರೋ, ಅವ್ರದ್ದು ನಂಬರ್ ಕೊಡಿರಿ, ಅಡ್ರೆಸ್ ಕೊಡಿರಿ, ನಾವು ಹೋಗಿ ತೋರಿಸ್ತೀವಿ, ಎಷ್ಟು ದೂರ ಆದರೂ ಪರವಾಗಿಲ್ಲ ಹೋಗಿ ತೋರಿಸ್ತೀವಿ ಅಂತ ಹೇಳತ್ತಾರೋ. ಆದ್ರೆ ಡಾಕ್ಟ್ರದ್ದು ಅದು ಹಾಸ್ಪಿಟ್ಲ ಕ್ಲೋಸ್ ಮಾಡಿಬಿಟ್ಟಾರೆ ಈಗ, ಡಾಕ್ಟ್ರ್ ಇಲ್ಲ ಅಂತೇಳಿ. ಹಾಗಾಗಿ ನನಗೆ ಯಾವುದೇ ರೀತಿ ನೋಡಿರಿ ಅವ್ರ ಫೋನ್ ನಂಬರ್ ಆಗಿರ್ಬೋದು, ಅವ್ರ ಅಡ್ರೆಸ್ ಆಗಿರ್ಬೋದು ಕೊಡೋಕ್ಕಾಗವತ್ತು. ಯಾಕಂದ್ರೆ ಅಲ್ಲಿ ಡಾಕ್ಟ್ರ ಇಲ್ಲ ತೋರ್ಸೋಕೆ. ಹಾಗಾಗಿ ನಾನು ರಿಪ್ಲೈ ಮಾಡಿದ್ದೇನೆ ಒಂದಷ್ಟು ಜನಕ್ಕೆ ಡಾಕ್ಟ್ರ್ ತೀರ್ಕೊಂಡಿದ್ದಾರೋ ಇಲ್ಲ ಅಂತೇಳಿ. ಆದರೂ ಒಂದಷ್ಟು ಮಂದಿ ಭಾಳ ಅಂದ್ರೆ ಭಾಳ ಬೇಜಾರು ಮಾಡ್ಕೊಂಡಿರ್ತಾರಲ್ಲ, ಅವರು ಪಾಪ ಒಳ್ಳೊಳ್ಳೆ ಮೆಸೇಜ್ ಮಾಡತ್ತಾರೋ. ನನಗಂತೂ ಒಂಥರ ಕಣ್ಣಾಗ ನೀರ ಬಂದು ನೋಡ್ರಿ ನೋಡಿ. ಯಾಕಂತಂದ್ರೆ ನಾನು ಅವಾಗ ಇದೇ ರೀತಿ, ನಾನು ಅವಾಗೆಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. ನಾನು ಬೇರೆಯವರು ಈ ಥರ ವೀಡಿಯೋಸ್ ಎಲ್ಲ ನೋಡಿದಾಗ ನಾನು ಸುಮಾರು ಜನಕ್ಕೆ ಕಮೆಂಟ್ ಹಾಕಿದ್ದೇನೆ, ನನಗೂ ಇನ್ನೂ ಮಕ್ಕಳಿಲ್ಲ, ಒಳ್ಳೆ ಡಾಕ್ಟ್ರ್ ಇದ್ರೆ ಹೇಳ್ರಿ, ಏನಾದರೂ ಇದ್ರೆ ಹೇಳ್ರಿ ಅಂತೇಳಿ ನಾನು ಎಷ್ಟು ಜನಕ್ಕೆ ಕಮೆಂಟ್ ಮಾಡಿದ್ದೇನೆ. ಆದರೆ ಇವಾಗ ನಾನು ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಅದರೊಳಗೆ ಈ ರೀತಿ ಒಂದು ವೀಡಿಯೋ ಮಾಡಿದಾಗ ನನಗೆ ತುಂಬ ಜನ ಕಮೆಂಟ್ ಮಾಡಿದಾಗ ನನಗಂತೂ ಭಾಳ ಬೇಜಾರಾಯಿತು. ಇನ್ನೊಂದು ಏನು ಹೇಳೋದಂದ್ರೆ, ಎಲ್ಲ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ್ರಿ. ನಾವು ಆರಾಮಾಗಿ ಮನೆ ತಲೆ ಒಳಗಿಂದ ಸ್ಟ್ರೆಸ್, ನಾವು ಇನ್ನೂ ಮಕ್ಕಳಾಗಿಲ್ಲ ಅನ್ನೋದು ನಾವೇನಾದರೂ ಅನ್ಕೊತ ಕೂತೀವಿ ಅಂದ್ರೆ ಅದು ಆಗಂಗೇನ ಇಲ್ಲ. ಯಾಕಂದ್ರೆ ಆ ಸ್ಟ್ರೆಸ್ಸಿಗೆನ ನಮಗೆ ಬೇಗ ಕನ್ಫರ್ಮ್ ಆಗೋದಿಲ್ಲ. ನಾವು ಅದನ್ನು ತಲೆಯಾಗಿಂದ ಬಿಟ್ಟು ಆರಾಮಾಗಿ ತಿನ್ಕೊತ ಉಣ್ಕೊತ ಇದ್ದೀವಿ ಅಂದ್ರೆ 100% ನೋಡಿರಿ ಮಕ್ಕಳಾಗ್ತಾವೆ. ಮತ್ತು ಇನ್ನೊಂದು ಏನಂತಂದ್ರೆ, ನಾವು ದೇವರಿಗೆ ಪೂಜೆ ಮಾಡ್ತೀವಿ, ಹರಕೆ ಕಟ್ಕೋತೀವಿ, ಅದೆಲ್ಲ ಮಾಡ್ತೀವಿ, ಮತ್ತು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಇದೆಲ್ಲ ಮಾಡಿದ್ರೂ ಮಕ್ಕಳಾಗತ್ತಿಲ್ಲ ನಮಗೆ ಅಂತಂದ್ರೆ ಅದ್ರ ಜೋಡಿ ನಾನು ಇನ್ನೊಂದು ಏನು ಮಾಡಬೇಕಪ್ಪ ಅಂತಂದ್ರೆ ಯೋಗ ಮಾಡಬೇಕು ಮತ್ತು ವಾಕಿಂಗ್ ಮಾಡ್ಬೇಕು ನೋಡಿರಿ. ಯೋಗ ಮಾಡೋದ್ರಿಂದ ಎಷ್ಟು ಒಳ್ಳೆ ರಿಸಲ್ಟ್ ಬರ್ತದಂದ್ರೆ ನೀವು ನೋಡಿರಿ. ಯಾಕಂದ್ರೆ ನಾನು ಅವಾಗೆಲ್ಲ ಯೋಗ ಕ್ಲಾಸಿಗೆ ಸೇರ್ಕೊಂಡಿದ್ನಿ, ಯೋಗ ಮಾಡ್ತಿದ್ನಿ, ಮತ್ತು ಪ್ರತಿ ದಿವಸ ನಾನು ವಾಕಿಂಗ್ ಹೋಗ್ತಾಯಿದ್ನಿ. ಒಂದು ದಿವಸನೂ ನಾನು ವಾಕಿಂಗ್ ಮಿಸ್ ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ವೆಯ್ಟ್ ಜಾಸ್ತಿ ಇತ್ತಂದ್ರೆ ಕನ್ಫರ್ಮ್ ಆಗಂಗಿಲ್ಲ. ಹಾಗಾಗಿ ನಂದು ಅವಾಗ ವೆಯ್ಟು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು, 55 ಇದ್ನ್ಯಾನ. ಅವಾಗ ನಮ್ಮ ಡಾಕ್ಟ್ರ ವೆಯ್ಟ್ ಲಾಸ್ ಮಾಡಿ ಬರ್ರಿ ಅಂತ ಹೇಳಿದ್ರು ನನಗೆ. ಹಾಗಾಗಿ ನಾನು ಡೈಲಿ ಯೋಗ ಮಾಡ್ತಿದ್ನಿ. ಆಮೇಲೆ ವಾಕಿಂಗ್ ಅಂತೂ ಮಾಡೇ ಮಾಡ್ತೀನಿ, ಮಿಸ್ ಮಾಡ್ತಾನೆ ಇರಲಿಲ್ಲ. ಹಾಗಾಗಿ ನನಗೆ ಬೇಗ ಕನ್ಸೀವ್ ಆಯಿತು ಅಂತ ಅಂದ್ಕೊಳ್ತೀನಿ. ಒಂದು 3 ಮಂತ್ಸ್ ಒಳಗೆ ನೋಡಿರಿ ನಾನು ಟ್ರೀಟ್ಮೆಂಟ್ ತೊಗೊಂಡು ಒಂದು 3 ಮಂತ್ಸ್ ಒಳಗೆ ಕನ್ಫರ್ಮ್ ಆಯಿತು. ಹಾಗಾಗಿ ನೀವು ಎಲ್ಲರೂ ಯಾರೆಲ್ಲ ನನಗೆ ಕಮೆಂಟ್ ಮಾಡಿದ್ದಾರೆ ಇನ್ನೂ ಮಕ್ಕಳಿಲ್ಲ ಅನ್ನೋರು, ಅವರೆಲ್ಲ ಇದನ್ನು ಒಂಚೂರು ಟ್ರೈ ಮಾಡಿ ನೋಡಿರಿ. ಯಾಕಂದ್ರೆ ಎಲ್ಲನೂ ಈಗ ಆಲ್ರೆಡಿ ಟ್ರೈ ಮಾಡಿ ಬಿಟ್ಟಿರ್ತಾರೆ. ಆದ್ರೆ ಇದೂ ಒಂಚೂರು ನೀವು ಟ್ರೈ ಮಾಡಿ ನೋಡಿರಿ, ಯಾಕಂದ್ರೆ 100% ಆಗ್ತತಿ ಅಂತೇಳಿ ನನಗೆ ಅನಿಸ್ತತಿ. ನಾನು ಟ್ರೈ ಮಾಡಿರೋದನ್ನು ನಿಮ್ಮ ಮುಂದೆ ಹೇಳಾಕತ್ತೀನಿ ಅಷ್ಟೆ. ಟ್ರೈ ಮಾಡಿ ನೋಡಿರಿ. ಅದಕ್ಕೆ ಒಂದಷ್ಟು ಸಪ್ರೇಟ್ ಯೋಗ ಪೋಸಸ್ ಎಲ್ಲ ಇರ್ತಾವೆ, ಅವನ್ನೆಲ್ಲ ನೀವು ಟ್ರೈ ಮಾಡಿರಿ. ಎಲ್ಲ ಯೂಟ್ಯೂಬಲ್ಲಿ ಇವಾಗ ಸರ್ಚ್ ಮಾಡಿರಂತೂ ಎಲ್ಲ ಸಿಗ್ತಾವು, ಅದನ್ನೆಲ್ಲ ನೋಡಿ ನೀವು ಟ್ರೈ ಮಾಡಿರಿ. ನಾನು ಅವಾಗ ಇನ್ನೂ ಇಷ್ಟು ಯೂಟ್ಯೂಬಲ್ಲಿ 2016-17ಲ್ಲೆಲ್ಲ ನೋಡಿರಿ ಅಷ್ಟೊಂದು ನನಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿರಲಿಲ್ಲಲ್ಲ. ಆವಾಗ ನಾನು ಯೋಗ ಕ್ಲಾಸಿಗೆ ಸೇರ್ಕೊಂಡಿದ್ನಿ. ಇವಾಗ ಅದ್ರ ನಾವು ಮನ್ಯಾಗ ಕುಂತ ಯೂಟ್ಯೂಬ್ ಸರ್ಚ್ ಮಾಡಿದ್ದೀವಿ ಅಂದ್ರೆ ಎಲ್ಲ ಯೋಗನೂ ಅದ್ರೊಳಗೆ ಹೇಳ್ಕೊಡ್ತಾರೆ ಫ್ರೀಯಾಗಿ. ಆದ್ರೆ ನಾನು ಅವಾಗ ಯೋಗ ಕ್ಲಾಸಿಗೆ ಸೇರ್ಕೊಂಡಿದ್ನಿ. ಆವಾಗ ಇಷ್ಟೊಂದು ಗೊತ್ತಿರಲಿಲ್ಲ ನನಗೆ, ಯೂಟ್ಯೂಬಲ್ಲೇ ಸರ್ಚ್ ಮಾಡಿರ ಸಿಗ್ತಾವು ಎಲ್ಲ ವೀಡಿಯೋಸ, ನಾವು ಮನ್ಯಾಗ ಕುಂತು ಮಾಡ್ಬೋದು ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನಾನು ಯೋಗ ಕ್ಲಾಸಿಗೆ ಸೇರ್ಕೊಂಡಿನಿ. ಡೈಲಿ ಸಂಜೆಗಡೆ 5ರಿಂದ 6 ಅಥವಾ 6:30ವರೆಗೂ ನೋಡಿರಿ ನಾನು ವಾಕಿಂಗ್ ಮಾಡ್ತಿದ್ನಿ. ನಾನು ಒಂದು ತಿಂಗಳು ಒಟ್ಟು ಮಿಸ್ ಮಾಡ್ದಂಗೆ ಮಾಡಿದೆ ನೋಡಿರಿ. ಒಂದು ತಿಂಗಳೊಳಗೆ ನಾನು 5ರಿಂದ 6 kg weight loss ಮಾಡಿದ್ನಿ. ಅವಾಗ ನೆಕ್ಸ್ಟ್ ಮಂತ್ ನಾನು ಡಾಕ್ಟ್ರ್ ಹತ್ರ ಹೋಗ್ಬಿಡ್ಕ ನಂದು ವೆಯ್ಟ 55 ಇದ್ದಿದ್ದು 49 ಆಗಿದ್ನಿ. ಅವಾಗ ಡಾಕ್ಟರ್ ನನಗೆ ಟ್ರೀಟ್ಮೆಂಟ್ ಕೊಡ್ತೀನಿ ಇನ್ಮ್ಯಾಲ ಅಂತೇಳಿ ನನಗೆ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡಿರು. ನಾನು ಇದನ್ನೆಲ್ಲ ಅದು ಡೆಲಿವರಿ ಸ್ಟೋರಿ ಬ್ಲಾಗ್ ಒಳಗೆ ಹೇಳ್ಬೇಕಂತಂದ್ರೆ ಅದು ಸಿಕ್ಕಾಪಟ್ಟೆ ಲೆಂತ್ ಆಗಿಬಿಡ್ತತಿ. ಮತ್ತು ನಾನು ಅದರೊಳಗೆ ಹೇಳಿದ್ನಿ, ಆದ್ರೆ ಭಾಳ ಲೆಂತ್ ಆಯ್ತು ಅಂಥೇಳಿ ನಾನು ಅದನ್ನೆಲ್ಲ ಕಟ್ ಮಾಡೀನಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲೆಲ್ಲ ಹೇಳಿರಾತಂತೇಳಿ ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಟ್ರೈ ಮಾಡಿರಿ, ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಹಾಗೆ ಅಕ್ಕವು, ನಾವು ಒಳ್ಳೇದನ್ನು ಮಾಡಿದ್ರೆ ದೇವ್ರು ಯಾವತ್ತೂ ನಮಗೆ ಒಳ್ಳೇದನ್ನು ಮಾಡ್ತಾನೋ. ನಾನು ನಿಮ್ಮ ಥರನ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ನಿ. ಎಂತೆಂಥವ್ರಿಗೂ ಎಲ್ಲ ಮಕ್ಳು ಕೊಡ್ತೀಯಪ್ಪ, ಮಕ್ಳು ಮಾಡಿಕೊಂಡು ರೋಡಲ್ಲೆಲ್ಲ ಎಸಿತಾರೋ, ಕಸದ ಬುಟ್ಟಿಗೆ ಹಾಕ್ತಾರೋ, ಅಂಥವ್ರಿಗೆಲ್ಲ ಮಕ್ಳು ಕೊಡ್ತೀವಿ, ನನಗಿನ್ನೂ ಇಲ್ಲ ಅಂತೇಳಿ ನಾನು ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡು ಅದೆಷ್ಟು ರಾತ್ರಿ ನಾನು ಹತ್ಕೊಂಡು ಮಲಗಿದನೋ ಗೊತ್ತಿಲ್ಲ. ಇವಾಗ ನಿಮ್ಗಳೆಲ್ಲ ಕಮೆಂಟ್ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲರೂ ಆರಾಮಾಗಿ ಪಾಸಿಟಿವ್ ಆಗಿರ್ರಿ, ಮಕ್ಕಳಾಗ್ತಾವು ಅಂಥೇಳಿ ನನ್ನ ಅನಿಸಿಕೆ.
ಇವಾಗ ನೋಡಿರಿ, ಸಂಜೆ ಮುಂದೆ ನಾನು ಸ್ವಲ್ಪ ತರಕಾರಿನೂ ತರಕ್ಕೆ ಹೋಗಬೇಕಿತ್ತು. ತರಕಾರಿನೂ ಹೋಗಿ ತೊಗೊಂಡು ಬನ್ನಿ, ಸಾನ್ವಿ ನಾನು ಹೋಗಿ ತೊಗೊಂಡು ಬಂದೀವಿ. ಅಡುಗೆ ಎಲ್ಲ ಇತ್ತಿವತ್ತ, ಏನೂ ಅಡುಗೆ ಮಾಡೋದೇನು ಕೆಲಸ ಇರಲಿಲ್ಲ. ಚಪಾತಿ ಮಾಡ್ತಾನನ್ನಿ, ನಮ್ಮ ಮನೆಯವರು ಬೇಡ ಅಂದರು. ಹಾಗಾಗಿ ಅದೇ ಅನ್ನ ಸಾಂಬಾರು ಮತ್ತು ರಾಗಿ ಅಂಬ್ಲಿ ಮಾಡಿದ್ನಿ. ಸ್ವಲ್ಪ ಸಾಬುದಾನಿನೂ ಇತ್ತು, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾತಂತೇಳಿ ನಾವು ಇವತ್ತು ರಾತ್ರಿ ಏನು ಅಡುಗೆ ಮಾಡಲಿಲ್ಲ. ಇನ್ನೆಲ್ಲ ಊಟ ಮಾಡಿ ಪಾತ್ರೆ ತೊಳೆದು ಮಲಗಬೇಕು. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ಬ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.